ಕನ್ನಡ ಸಿರಿ ಯೂಟ್ಯೂಬ್ ಚಾನಲ್ ಎಲ್ಲ ವೀಕ್ಷಕರಿಗೂ ಹಾಗೂ ನನ್ನ ನೆಚ್ಚಿನ ಅಂಗನವಾಡಿ ಕಾರ್ಯಕರ್ತರಿಗೆ ನಿಮ್ಮ ಸಂತೋಷ ಮಾಡುವಂಥ ನಮಸ್ಕಾರಗಳು. ಸೆಪ್ಟೆಂಬರ್ ತಿಂಗಳಲ್ಲಿ ನಾವು ಪ್ರತಿ ವರ್ಷ 2018ರಿಂದ ಇತ್ತೀಚೆಗೆ ಪೋಷಣ್ ಮಾಸಾಚರಣೆಯನ್ನು, ಪೋಷಣ್ ಮಾನ ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ಹಾಗಾಗಿ ಈ ಪೋಷಣ್ ಮಾಸಾಚರಣೆಯಲ್ಲಿ ನಾವು ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಅದರಲ್ಲಿ ಬಂದಿರುವಂತಹ ಫೋಟೋಗಳನ್ನು ಡಾಟಾ ಎಂಟ್ರಿ ಮೂಲಕ ಅಪ್ಲೋಡ್ ಮಾಡ್ತಾ ಹೋಗ್ತೀವಿ. ಅದು ಯಾವ ರೀತಿಯಾಗಿ ಡಾಟಾ ಎಂಟ್ರಿ ಮೂಲಕ ಅಪ್ಲೋಡ್ ಮಾಡಬೇಕು, ಯಾವ ರೀತಿಯಾಗಿ ಪ್ರೊಸೆಸ್ ಇದೆ, ಯಾವ ರೀತಿಯಾಗಿ ಲಾಗಿನ್ ಆಗಬೇಕು ಅನ್ನೋದನ್ನು ಈ ವಿಡಿಯೋ ಮೂಲಕ ನಿಮಗೆ ಅತ್ಯಂತ ಸರಳವಾಗಿ ತಿಳಿಸ್ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಅದ್ರ ಬಗ್ಗೆ ಸಂಪೂರ್ಣವಾಗಿ ಇವತ್ತು ತಿಳ್ಕೊಳ್ಳೋಣ. ಕೇಂದ್ರ ಸರ್ಕಾರದ ಉಲ್ಲೇಖಿತ ಪತ್ರದಲ್ಲಿ 2018ರಿಂದ ಪ್ರತಿ ವರ್ಷ ಸೆಪ್ಟೆಂಬರ್ ಮಾಹೆಯಲ್ಲಿ ರಾಷ್ಟ್ರೀಯ ಪೋಷಣ್ ಮಾಹೆಯನ್ನು ಆಚರಿಸುತ್ತಿದ್ದು, ಪ್ರಸಕ್ತ ಸಾಲಿನಲ್ಲಿ ಸೆಪ್ಟೆಂಬರ್ 2024ರ ಮಾಹೆಯಲ್ಲಿ ಪೋಷಣ್ ಮಾಸಾಚರಣೆ ಆಚರಿಸುವ ಸಲುವಾಗಿ ಈ ಕೆಳಗಂಡ ಶೀರ್ಷಿಕೆಗಳನ್ನು ಒಳಗೊಂಡಂತೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವಂತೆ ಸೂಚಿಸಲಾಗಿರುತ್ತೆ. ಯಾವ್ಯಾವ ವಿಷಯಗಳು ಇದಾವಪ್ಪ ಅಂತಂದರೆ ರಕ್ತಹೀನತೆ, ಮಕ್ಕಳ ಬೆಳವಣಿಗೆ ಪರಿಶೀಲನೆ, ಪೂರಕ ಆಹಾರ, ಪೋಷಣ್ ಬಿ ಪಡಾಯಿ ಬಿ, ಉತ್ತಮ ಹಾಗೂ ಪಾರದರ್ಶಕ ಆಡಳಿತ ನಿರ್ವಹಣೆಗಾಗಿ ತಂತ್ರಜ್ಞಾನದ ಬಳಕೆ, ತಾಯಿ ಹೆಸರಲ್ಲಿ ಒಂದು ಗಿಡ ನೆಡುವ ಅಭಿಯಾನ, ಈ ರೀತಿಯಾಗಿ ವಿಷಯ ಇಟ್ಕೊಂಡು ನಾವು ಪೋಷಣ್ ಮಾಸಾಚರಣೆ ಆಚರಣೆಯನ್ನು ಮಾಡಬೇಕು ಅನ್ನುವಂಥದ್ದನ್ನು ತಿಳಿಪಡಿಸಿದ್ದಾರೆ. ಅದರ ಬಗ್ಗೆ ಯಾವ ರೀತಿಯಾಗಿ ಡಾಟಾ ಎಂಟ್ರಿ ಮಾಡಬೇಕು ಅನ್ನೋದನ್ನು ಇವಾಗ ನಾವು ನೋಡೋಣ. ಮೊದಲನೇದಾಗಿ ಗೂಗಲ್ ಸರ್ಚ್ಗೆ ಬಂದುಬಿಟ್ಟು ಪೋಷಣ್ ಅಭಿಯಾನ್ ಅಂಥೇಳಿ ಟೈಪ್ ಮಾಡಿ ಸರ್ಚ್ ಕೊಟ್ಟರೆ ಇಲ್ಲಿ ನೋಡ್ತಾ ಇರ್ಬೋದು, ಎರಡನೇಗಿದೆ ಡಾಟಾ ಎಂಟ್ರಿ ಲಾಗಿನ್ ಅಂತ. ಅದನ್ನ ಕ್ಲಿಕ್ ಮಾಡಿದರೆ ಡೈರೆಕ್ಟಾಗಿ ಏನಾಗುತ್ತಪ್ಪ ಅಂತಂದರೆ ನಿಮಗೆ ಡಾಟಾ ಎಂಟ್ರಿ ಲಾಗಿನ್ ಸಿಗುತ್ತೆ. ಇಲ್ಲಿ ಯೂಸರ್ ನೇಮು ಮತ್ತು ಪಾಸ್ವರ್ಡನ್ನು ದಾಖಲಿಸಬೇಕು. ಈ ರೀತಿಯಾಗಿ ನೀವು ಮಾಡ್ಬೋದು. ಅದ್ರ ಜೊತೆಗೆ ನಾನು ಏನು ಮಾಡ್ತೀನಪ್ಪ ಅಂದರೆ ಡಿಸ್ಕ್ರಿಪ್ಷನ್ನಲ್ಲಿ ಇದರ ಲಿಂಕನ್ನು ಕೊಡ್ತೇನೆ. ಡೈರೆಕ್ಟಾಗಿ ಆ ಲಿಂಕನ್ನು ಒತ್ತಿದ್ರೆ ನಿಮಗೆ ಡಾಟಾ ಎಂಟ್ರಿ ಓಪನ್ ಆಗಬೇಕು. ಆ ಥರ ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಹಾಕಿರ್ತೀನಿ. ಅದನ್ನು ನೀವು ಲಿಂಕನ್ನು ಒತ್ತೋದ್ರ ಮೂಲಕ ಡೈರೆಕ್ಟಾಗಿ ಡಾಟಾ ಎಂಟ್ರಿಗೆ ಬರ್ಬೋದು. ಬಂದಮೇಲೆ ಇಲ್ಲಿ ಯೂಸರ್ ನೇಮ್ ಪಾಸ್ವರ್ಡು, ನಿಮ್ಮ ತಾಲೂಕಿನ ಯೂಸರ್ ನೇಮ್ ಪಾಸ್ವರ್ಡ್ ಏನಿದೆ ನಿಮ್ಮ ಪೋಷಣ ಅಭಿಯಾನ್ ತಾಲೂಕು ಕೋಆರ್ಡಿನೇಟರ್ ಜೊತೆಗೆ ಅಥವಾ ನಿಮ್ಮ ಸೂಪರ್ವೈಸರ್ ಕಡೆಗೆ ತಿಳಿದುಕೊಂಡು ಅದನ್ನು ಮಾಹಿತಿಯನ್ನು ಹಾಕಿ, ನನ್ನ ಕಡೆ ಇರೋದನ್ನು ನಾನು ಟೈಪ್ ಮಾಡಿದ್ದೀನಿ ಇಲ್ಲಿ. ನಂತರ ಲಾಗಿನ್ ಅಂತ ಕೊಟ್ಬಿಟ್ರೆ ಈ ರೀತಿಯಾಗಿ ಓಪನ್ ಆಗುತ್ತೆ. ಪೋಷಣ್ ಮಾ ಸೆಲೆಕ್ಟ್ ಥೀಮ್ ಅಂತ ಬರುತ್ತೆ. Anaemia, growth monitoring, complementary feeding, Poshan Bhi Padhai Bhi, technology for better governance, environment protection ಈ ರೀತಿ ಇದೆ. ನಾನು ಇವಾಗ ಎನ್ವೈರನ್ಮೆಂಟ್ ಪ್ರೊಟೆಕ್ಷನ್ ಅಂತ ತೊಗೊತೀನಿ. ಅದಾದಮೇಲೆ ಇಲ್ಲಿ ನೋಡ್ತಾ ಇರ್ಬೋದು, ಬ್ಲಾಕ್ ಲೆವೆಲ್ ಅಥವಾ anganwadi level. Block level, block level ಅಂದರೆ ತಾಲೂಕು ಮಟ್ಟದಲ್ಲಿ, ಇದು AWC ಅಂದರೆ ಅಂಗನವಾಡಿ ಲೆವೆಲಲ್ಲಿ. ನೆಕ್ಸ್ಟು ಸೆಲೆಕ್ಟ್ AWC, ಅದು ಯಾವ ಬರ್ತವೆ ನಿಮ್ಮದು ಅಂಗನವಾಡಿಗಳನ್ನು ಸೆಲೆಕ್ಟ್ ಮಾಡ್ಕೋಬೇಕು. ನಂತರ ಆ್ಯಕ್ಟಿವಿಟಿಗಳನ್ನು ಇಲ್ಲಿ ಸೆಲೆಕ್ಟ್ ಮಾಡುವಂಥದ್ದು.
ಇಲ್ಲಿ ಆ್ಯಕ್ಟಿವಿಟಿ ಇದ್ದಲ್ಲಿ ಆ್ಯಕ್ಟಿವಿಟಿಯನ್ನು ನೋಡಿದರೆ ಏಕ್ ಪೇಡ್ ಮಾ ಕಿ ನಾಮ್ plantation along with pledge on environmental protection ಹಿಂಗೆ ಕ್ಲಿಕ್ ಮಾಡಿಕೊಂಡು ನೆಕ್ಸ್ಟು ಫ್ರಾಮ್ ಡೇಟ್ ಯಾವಾಗ, ಇವತ್ತು 1ನೇ ತಾರೀಕು, ಹಿಂದಿಂದು ಬರಲ್ಲ, ಮುಂದಿನ ಡೇಟು ಬರಲ್ಲ, ಹಿಂದಿನ ಡೇಟು ಬರಲ್ಲ, ಅದನ್ನ ಸೆಟ್ ಅಂತ ಕೊಡೋದು. ನೆಕ್ಸ್ಟು ಟು ಡೇಟನ್ನು ಸೆಟ್ ಅಂತ ಕೊಡೋದು. ಕೊಟ್ಟ ಮೇಲೆ ಇಲ್ಲಿ ಎಷ್ಟು ಜನ ಪಾರ್ಟಿಸಿಪೇಟ್ ಮಾಡಿದರು, ವಯಸ್ಕರು ಅಡಲ್ಟ್ ಅಂದರೆ ವಯಸ್ಕರು ಎಷ್ಟು ಜನ ಮಾಡಿದರು, ಉದಾಹರಣೆಗೆ 12 ಅಂತ ನಾನು ಹಾಕ್ತಿದ್ದೀನಿ. ನೆಕ್ಸ್ಟು ಫೀಮೇಲು ಎಷ್ಟಿದ್ರು ಅಂತ ಉದಾಹರಣೆಗಾಗಿ ಹಾಕ್ತಿದ್ದೀನಿ. ನಿಮ್ಗೆ ಎಷ್ಟು ಜನ ಭಾಗವಹಿಸಿದ್ರೆ ಅದನ್ನು ಕರೆಕ್ಟಾಗಿ ಹಾಕಬೇಕು. ಚಿಲ್ಡ್ರನ್ಸು ಎಷ್ಟು ಜನ ಇದ್ದರು. Next male children female children ಎಷ್ಟಿದ್ವು. Next adults and girl ಇದ್ದರೆ ಹಾಕಬೇಕು, ಇಲ್ಲ ಅಂದರೆ ಇಲ್ಲ. ಟೋಟಲ್ ಈ ಥರ 52 ಅಂತ ಬರುತ್ತೆ. ನೆಕ್ಸ್ಟ್ ಇದಾದಮೇಲೆ ಅಪ್ಲೋಡ್ ಪಿಕ್ಚರ್ ಇದೆಯಲ್ಲ, ಅಲ್ಲಿ ಬ್ರೌಸ್ ಫೈಲ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ಇಮೇಜ್ ಮೇಲೆ ಹೋಗುತ್ತೆ. ಇಮೇಜ್ ಮೇಲೆ ಹೋದಾಗ ನೀವೇನಪ್ಪ ಅಂತಂದರೆ ಇಲ್ಲಿ ಯಾವುದಾದ್ರೂ ಈ ಪ್ಲಾಂಟೇಷನ್ ಮಾಡಿರೋದನ್ನು ಈ ಥರ ಹೀಗೆ ಸೆಲೆಕ್ಟ್ ಮಾಡಿಕೊಂಡು ಮೇಲ್ಗಡೆ ಡನ್ ಅಂತ ಕೊಟ್ಟರೆ ಅದು ಫೈಲು ಬಂದಿಲ್ಲಿರುತ್ತೆ. ಡಿಸ್ಕ್ರಿಪ್ಷನ್ ಬೇಕಾದರೆ ಬರೀಬೇಕು, ಇಲ್ಲಾಂದರೆ ಇಲ್ಲ. ನೆಕ್ಸ್ಟು ಇಲ್ಲಿ ಸಬ್ಮಿಟ್ ಅಂತ ಬಟನ್ ಇದೆ, ಅಲ್ಲಿ ಸಬ್ಮಿಟ್ ಅಂತ ಕೊಟ್ಟರೆ ಅಲ್ಲಿ ಸಬ್ಮಿಟ್ ಸಕ್ಸಸ್ಫುಲ್ ಅಂತ ಅಪ್ಲೋಡು ಆಗುತ್ತೆ. ಈ ರೀತಿಯಾಗಿ ನಾವು ಡಾಟಾ ಎಂಟ್ರಿನ ಅತ್ಯಂತ ಸುಲಭವಾಗಿ ಮಾಡ್ಬೋದು. ಒಂದು ಅಂಗನವಾಡಿಯಿಂದ ಒಂದು ಫೋಟೋನ ನಾವು ದಿನನಿತ್ಯವಾಗಿ ಅಪ್ಲೋಡನ್ನು ಮಾಡಬೇಕು ಅಂತ ಹೇಳ್ತಾ ಇದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ, ಅದನ್ನು ನೋಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿವರೆಗೂ ವಿಡಿಯೋನ ನೋಡೋದಕ್ಕೆ ಎಲ್ಲರಿಗೂ ಹೃತ್ಪೂರ್ವಕವಾದಂಥ ಧನ್ಯವಾದಗಳು.